ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಬ್ಲೌಸ್ ಹೊಲಿಯೋದನ್ನು ಹೇಗೆ ಅಂತ ಈ ಡಿಸೈನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟ ಚಿಕ್ಕ ಚಿಕ್ಕದಾಗಿ ಬಟ್ಟೆ ತುಂಡುಗಳನ್ನು ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಕಟ್ ಮಾಡಿಕೊಂಡು ಈ ಥರ ಮಡಚ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ. ಈ ಬಟ್ಟೆನ ಈ ಥರ ಕ್ರಾಸ್ ಮೇಲೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಮಡಚಿ ಹೊಲ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಬೇಕಷ್ಟು ರೆಡಿ ಮಾಡಿಕೊಂಡು ನೋಡಿ, ಕರೆಕ್ಟಾಗಿ ನೋಡಿ. ಇದೇ ಥರ ವಿಡಿಯೋನ ನೋಡ್ತಾ ಇರಿ ಫ್ರೆಂಡ್ಸ್. ಎಲ್ಲ ಥರ ಬ್ಲೌಸ್ ಡಿಸೈನ್ಗಳನ್ನು ಬಿಡ್ತಾ ಇರ್ತೀವಿ. ಎಲ್ಲ ಥರ ವಿಡಿಯೋಗಳನ್ನು ನೋಡಿ ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ವಿ ಫ್ರೆಂಡ್. ಇವಾಗ ಒಂದೊಂದಾಗಿ ಕಟ್ ಮಾಡ್ಕೊಳ್ಳೋಣ. ಈ ಕೆಳಗಡೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ದಾರ ಹಾಕಿದ ಬಟ್ಟೆ ಬಿಟ್ಟು ಕೆಳಗಡೆ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಬಿಡೋದು. ಈ ಥರ ಆಗತ್ತೆ ನೋಡಿ. ಈ ಥರ ರೌಂಡ್ ಕೊಳ್ಳ ಇಟ್ಕೊಂಡಿರ್ತೀವಲ್ವ ಫ್ರೆಂಡ್ಸ್, ಇದನ್ನು ಹೊಲ್ಕೊಂಡ ನಂತರ ಇದೇ ಥರ ಸ್ವಲ್ಪ ಉಳಿದಿತ್ತು ಫ್ರೆಂಡ್ಸ್, ಅದನ್ನು ಮಾಡ್ಕೊಂಡ್ವಿ ನೋಡಿ. ಈ ಥರ ಒಂದೊಂದಾಗಿ ರೌಂಡ್ ಶೇಪಾಗಿ ಹಚ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಈ ಥರ ಕೊಳ್ಳ ಕಡೆ ಒಂದು ಅರ್ಧ ಇಂಚ್ ಬಿಟ್ಟು ಹಚ್ಕೋಬೇಕು ಫ್ರೆಂಡ್ಸ್. ಅದ್ರ ಮೇಲೆ ಲೇಸ್ ಹಚ್ಚಕ್ಕೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ರೌಂಡ್ ಕೊಳ್ಳಿಗೆ ಸಖತ್ತಾಗಿ ಕಾಣುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಸ್ಟೋನ್ ಹಚ್ಚಿಬಿಟ್ರೆ ಅಂಕರ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಹಚ್ಚಿದೆ ಫ್ರೆಂಡ್ಸ್. ಇವಾಗ ನೋಡಿ ಹೇಗಾಗಿದೆ ಅಂತ.
ನೋಡಿ, ಈ ಥರ ಬಂದಿದೆ. ಇದ್ರ ಮೇಲೆ ಲೇಸ್ ಹಚ್ಕೊಂಡ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು 1.5 ಇಂಚಷ್ಟು ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ಮಾಡಿಕೊಂಡು ಈ ಥರ ಮಡಚಿ ಹೊಲ್ಕೋಬೇಕು ಫ್ರೆಂಡ್ಸ್. ಇದು ಕಸಿ ಫ್ರೆಂಡ್ಸ್. ನೋಡಿ, ಈ ಥರ ಹೊಲ್ಕೊಳ್ಬೇಕು ನೀಟಾಗಿ. ನೋಡಿ, ಇದೇ ಥರ ನಮ್ಮ ವಿಡಿಯೋಗಳನ್ನು ಡೈಲಿ ವಾಚ್ ಮಾಡ್ತಾಯಿರಿ. ವಿಡಿಯೋನ ಕೊನೆವರೆಗೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಮ್ಮಂಥ ಚಿಕ್ಕ ಯೂಟ್ಯೂಬರನ್ನು ಬೆಳೆಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಈ ಕಸಿ ರೆಡಿ ಆಯಿತು ಫ್ರೆಂಡ್ಸ್. ಇದನ್ನು ಹೊಳಸಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಸೈಜಲ್ಲಿ ಎರಡು ಕಸಿನ ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದು ಸಾಲತ್ತೆ ಅದಕ್ಕೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೈಜ್ ಅಂದರೆ ಒಂದು ಇಂಚ್ ಆಗತ್ತೆ ಫ್ರೆಂಡ್ಸ್ ಅದು. ಈ ಥರ ಅಷ್ಟು ಪೈಪ್ ಮಾಡಿಕೊಂಡು ಇಟ್ಕೋಬೇಕು. ಇವಾಗ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಡಬಲ್ ಸ್ಟೆಪ್ ಡಿಸೈನ್ ಬರುತ್ತೆ ಇದು. ಮನೆಯಲ್ಲೇ ಇದ್ದು ಇದೇ ಥರ ಬ್ಲೌಸ್ಗಳನ್ನು ಹೊಲಿತಾ ಮನೆಯಲ್ಲೇ ಇದ್ದು ದಿನಕ್ಕೆ 600-700 ರೂಪಾಯಿನ ಗೃಹಿಣಿಯರು ಮನೆಯಲ್ಲೇ ಮಾಡ್ಕೋಬಹುದು ಫ್ರೆಂಡ್ಸ್. ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಈ ಥರ ಎರಡೇ ಬ್ಲೌಸ್ ಹೊಲಿದ್ರು ನಮಗೆ ನಡೆಯುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಪೈಪ್ಗಳನ್ನು ಒಂದೊಂದಾಗಿ ರೌಂಡ್ಸ್ಗಳಿಗೆ ಹಚ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ನೀಟಾಗಿ ಹಚ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ. ನಾನು ಇದನ್ನು ವಿಡಿಯೋನ ಲೈವಲ್ಲೇ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ನೋಡಿ, ಈ ಥರ ಆಯಿತು. ಅದಕ್ಕೆ ಸ್ವಲ್ಪ ಲೇಸ್ ಹಚ್ಕೊಳ್ಳೋಣ.
ಲೇಸ್ಗೆ ನೀಟಾಗಿ ಎರಡು ಸೈಡ್ ಒಂದೊಂದು ಹೊಲಿಗೆ ಹಾಕ್ಕೊಂಡು ಬಿಡಬೇಕು. ಅಂದರೆ ಅದು ಬಟ್ಟೆದು ಗುಂಜಿ ಹೇಳತ್ತಲ್ವ, ಹಾಗಾಗಿ ನೀಟಾಗಿ ನೋಡಿ ಕರೆಕ್ಟಾಗಿ ಹೊಲಿಗೆ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ ನಮ್ಮ ಬ್ಲೌಸು. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿ ಆಯಿತು. ವಿಡಿಯೋನ ನೋಡಿದ ಮೇಲೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ ಫ್ರೆಂಡ್ಸ್. ಹಾಗೆ ಒಂದೇ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಬ್ಲೌಸು. ಇದಕ್ಕೆ ಒಂದು ಒಳಗಡೆ ಕಶಿ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಒಂದು ಪಿನ್ ಸಹಾಯದಿಂದ ಒಂದು ಕಶಿನ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇವಾಗ ಈ ಥರ ಪಿನ್ನಿಗೆ ಕಸಿ ಸಿಗಿಸ್ಕೊಂಡು ಹಾಕ್ಕೊಂಡ್ಬಿಟ್ರೆ, ಎಲ್ಲನೂ ಇದೇ ಥರ ಹಾಕ್ಕೊಂಡ್ಬಿಟ್ರೆ ನಮ್ಮ ಬ್ಲೌಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಮನೇಲಿ ಇರೋದಕ್ಕಿಂತ ಫ್ರೆಂಡ್ಸ್, ಇದೇ ಥರ ಮನೇಲಿ ಕೂತ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋನ ನೋಡಿ ಮನೇಲೇ ಡಿಸೈನ್ ಡಿಸೈನ್ ಬ್ಲೌಸನ್ನ ಹೊಲಿಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ blouse ready. Thank friends, bye bye.